ಹಾಯ್, ಹಲೋ, ನಮಸ್ಕಾರ. This is Karthik. So as usual ನಾನು ಬಂದಿದ್ದೀನಿ. ಸೊ ನಮ್ಮ CM ಸಾಹೇಬರು, ನಮ್ಮ ದುರಾಂಕಾರದ ರಾಮಯ್ಯನವರು ಅಲಿಯಾಸ್ ಅಹಂಕಾರದ ರಾಮಯ್ಯನವರು ಅಲಿಯಾಸ್ ಈಗ ಹೊಸ ಹೆಸರು ಕುಂಕುಮದ ರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಏನಪ್ಪ ಅಂತ ಅಂದರೆ, ಸೊ ಪೂರ್ಣ credit ಸೇನೆಗೆ ಕೊಡಬೇಕು, ಯಾವುದೇ ಪಕ್ಷಕ್ಕಲ್ಲ ಇನ್ನೊಂದಕ್ಕಲ್ಲ ಅಂತ. ಇವತ್ತು ಒಂದು ಪೇಪರ್ ಸ್ಟೇಟ್ಮೆಂಟಲ್ಲಿ ನಾನು ನೋಡಿದೆ. ಅದಾದಮೇಲೆ ನಾನು ಹಿಂಗೆ ಯೋಚನೆ ಮಾಡ್ತಾಯಿದ್ದೆ. ಈಗ ಸೇನೆಗೆ ತುಂಬ ಪವರ್ ಕೊಟ್ಟಿರೋದು ಯಾರೋ? ಸೆಂಟ್ರಲ್ ಗೌರ್ಮೆಂಟವ್ರು ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ಉಗೆ ಅನ್ಬೇಕಲ್ಲ. ನಾನಂತೂ ಮೋದಿಗೇ ಬಹುಪರ ಕೇಳ್ತೀನಿ, ಜೊತೆಗೆ NDA ಗೌರ್ಮೆಂಟಿಗೆ ಹೇಳ್ತೀನಿ, ಜೊತೆಗೆ BJP plus JDS ನನ್ನ ಹೆಮ್ಮೆ, ನನ್ನ ಕುಮಾರಸ್ವಾಮಿ, ನಾವು ನಮಗೆ ಹೆಮ್ಮೆ ಇರುತ್ತೆ. ಸೊ ನಾವು we are the part ಅಂತ. ಅಲ್ಲ ಸಿದ್ದರಾಮಯ್ಯನವರೇ, ನೀವು CM ಅಂತೀರ, ನಿಮ್ಗೆ ಅಷ್ಟು ಗೊತ್ತಾಗಲ್ವಾ ಸಿದ್ದರಾಮಯ್ಯ ಅವರೇ, ಸಿದ್ದರಾಮಣ್ಣವರೇ? ಇವೆಲ್ಲ ಬಿಟ್ಬಿಟ್ಟು ಫಸ್ಟು ರಾಜ್ಯದ ಕಡೆ ಗಮನ ಕೊಡಪ್ಪ. ರಾಜ್ಯ ಹೆಂಗಾಗಿದೆ, 2 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ನೀವು, ಇನ್ನೂ ಇದೆ ಏನೋ ಮಾರಿ ಹಬ್ಬ ಇದೆ ನಿಮಗೆ. 5 ಗ್ಯಾರಂಟಿಗಳನ್ನ ಕೊಟ್ಬಿಟ್ಟು ಹೆಟ್ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಿ. ಸೇನೆ credit ಕೊಡ್ತೀವೋ ಇದಕ್ಕೆ ಕೊಡ್ತೀವೋ ಹಂಗನ್ಬಿಟ್ಟು ಇಂದಿರಾ ಗಾಂಧಿ ಗೆದ್ದಿದ್ಲಪ್ಪ. ಈಗ ಈಗಲೂ ಹೇಳೋದು ನಾವು ಇಂದಿರಾ ಗಾಂಧಿ ಇದ್ದಾಗ ಆಯಿತು, ಸೊ ಅವಳು ಗೆಲ್ಸಿದ್ಲು ಅಂತಲೇ ಮಾತಾಡ್ತೀವಿ. ನಿನ್ನ ಥರ ಅಫೀಸ್ಮೆಂಟ್ ಇಟ್ಕೊಂಡು ಇನ್ನೊಂದು ಇಟ್ಕೊಂಡು ಮಾತಾಡಬೇಡಪ್ಪ ಸಿದ್ದರಾಮಯ್ಯ ಅವರೇ. ಒಬ್ಬ CM ಆಗಿ ಮಾತಾಡಿ ಆಯಿತಾ. ಸೇನೆಗಲ್ಲ, ಸೇನೆಗೆ credit ಕೊಡ್ತೀವಿ ನಾವು, ಆದರೆ ಅದನ್ನ ಮುಂದಾಳತ್ವ ವಹಿಸಿದಂಥ ನಮ್ಮ NDA government, ನಮ್ಮ ಮೋದಿ, ನಮ್ಮ ಅಮಿತ್ ಶಾ, ನಮ್ಮ ಕುಮಾರಸ್ವಾಮಿ ಬಿ ಎ ಪಾರ್ಟ್, ನಮಗೆ ಹೆಮ್ಮೆ ಇದೆ. ನಿನ್ನಂಗೆ ಏನೋ ದೇಶಕ್ಕೆ ಒಂಥರ ಮಾರಕ, ರಾಜ್ಯಕ್ಕೆ ಒಂಥರ ಮಾರಕ, ನೀವೆಲ್ಲ ಒಂಥರ ದೇಶದ್ರೋಹಿಗಳು, ರಾಜ್ಯದ್ರೋಹಿಗಳ ಥರ ಸ್ಟೇಟ್ಮೆಂಟ್ ಕೊಡ್ತಿರಲ್ಲ, ಯುದ್ಧ ಅನಿವಾರ್ಯ ಇಲ್ಲ ಅದಿಲ್ಲ. ಆಮೇಲೆ ನಿನ್ನೆ ಯಾರೋ ಒಬ್ಬ ರಘು ದೊಡ್ಡೇರಿ ಅಂದ್ಬಿಟ್ಟು ಒಂದು ಚಾನಲಲ್ಲಿ ನೋಡ್ತಾ ಇದ್ದೆ, ಅವನು ಪಪ್ಪು, ಅವರೆಲ್ಲ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಭಾಳ ಪಪ್ಪುಗಳು. ಸಿದ್ದರಾಮಯ್ಯನವ್ರು ಅವಾಗ ಹೇಳಿದ್ರು ಯುದ್ಧ ಅನಿವಾರ್ಯ ಇಲ್ಲ, ಈಗಲೂ ಯುದ್ಧ ಮಾಡೋಕ್ಕೆ ರೆಡಿ ಇದ್ದೀವಿ, ಮಾಡೇ ಮಾಡ್ತೀವಿ ಆಯಿತಾ. ಅಪ್ಪ ರಘು ದೊಡ್ಡೇರಿ ಪಪ್ಪು ಥರ ಮಾತಾಡಬೇಡಪ್ಪ ತಂದೆ, ಆಯಿತಾ. ಇದು ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಗೋದು ಹೋಗೋದು ಏನಾರ ರೆಸ್ಪೆಕ್ಟ್ ಕೊಡೋದು ಎಲ್ಲ ಇರುತ್ತೆ. ಈಗ ಉದಾಹರಣೆಗೆ ಉಕ್ರೇನ್ ವಾರ ಆಯಿತು, ಅವಾಗಲೂ ಒಂದೆರಡು ದಿನ ನಿಲ್ಲಿಸಿದ್ದ ಯಾರು ಪುಟಿನು, ಅಮೇರಿಕಾದವ್ರು ಹೇಳಿದ್ರು, ನ್ಯಾಟೋ ಅವ್ರು ಹೇಳಿದ್ರು, ಅದು ಇದು ಅಂತ. ಆಮೇಲೆ ಹೊಡೆದು ಬಿಸಾಕ್ಲಿಲ್ವಾ? ಇಲ್ಲೂ ಹೆಕ್ಕಿ ಹೆಕ್ಕಿ ಹೊಡಿತೀವಿ. ನಮಗೆ ಗೊತ್ತು ನಿಮಗೆ ಪಾಪ ಮುಸಲ್ಮಾನ್ ಓಟ್ಗಳಿಂದನೇ ಇವಾಗ ನೀವು ಜೀವಂತವಾಗಿರೋದು, ಇನ್ನು ಅವ್ರದ್ದು ಕೈ ಕೊಟ್ಬಿಡುತ್ತಲ್ಲ ಅಂತ ಕೊಡಲೇಬೇಕು. ನಿಮ್ಮಂಥ ಪಪ್ಪುಗಳಿಗೆ ಕೈಲಿ ದೇಶ ಕೊಟ್ಬಿಟ್ಟಿದ್ರೆ ಏನಿಲ್ಲ, ನಮ್ಮ ದೇಶ ಇಷ್ಟೊತ್ತಿಗೆ ಮಾನ ಮರ್ಯಾದೆ ಹರಾಜಾಕಿ ನಿಲ್ಲಿಸ್ತಾಯಿದ್ರಿ. ನಾನು ಸಿದ್ದರಾಮಯ್ಯ ಅವ್ರಿಗೆ ಕೇಳೋದು, 2008ರಲ್ಲಿ ನಿಮ್ಮದೇ ಸರ್ಕಾರ ಇತ್ತಲ್ಲ, ಅವತ್ತು ದಾಳಿ ಆಯ್ತಲ್ಲ, ಅವತ್ತೆಲ್ಲಿ ಹೋಗಿದ್ರಿ?
ನಿಮ್ಮಂಥವ್ರು ಬಂದು ಕಾಂಗ್ರೆಸ್ಸು ಹಿಂಗಾಯ್ತಾ, ಹೀನಾಯವಾಗಿ ಈಗ ಇದೆಯಲ್ಲ ಕಾಂಗ್ರೆಸ್ ಹಂಗಾಯ್ತಾ, ಅಥವಾ ಶಕ್ತಿಹೀನ ಆಯ್ತಾ? ಕಾಂಗ್ರೆಸ್ಸಲ್ಲೂ ತುಂಬ ಯೋಗ್ಯರಿದ್ದರು, ಇದ್ದಾರೆ, ಕರ್ನಾಟಕದಲ್ಲಿ ಇದ್ದರು, BL Shankar, Sudarshan, SM Krishna. ನೀನು ಯಾವಾಗ ಅದೇನು ಕಾಲಿಟ್ಟೋ ಶನಿ ವಕ್ರಿಸ್ಕೊಂಡಂಗೆ. ನಾನು ಹೇಳಿರೋದಲ್ಲ ಇದು, ಪೂಜಾರಿ ಜನಾರ್ದನ್ ಪೂಜಾರಿ ಅವ್ರು ಹೇಳಿರೋದು, ಹಿರಿಯ ನಾಯಕರು ನಿಮ್ಮಲ್ಲೇ. ಕಾಂಗ್ರೆಸ್ ಪಕ್ಷಕ್ಕೆ ಒಂಥರ ಸಿದ್ದರಾಮಯ್ಯ ಶನಿ ಅಂತ ಹೇಳಿದರು. ಅದು ನಿಜನೋ ಏನೋ ನಮಗೆ ಗೊತ್ತಿಲ್ಲ, ಆಯಿತಾ? ದಯವಿಟ್ಟು ನಿಮ್ಗೆ ಒಳ್ಳೇದು ಮಾಡೋಕ್ಕಾಗದೇ ಇದ್ದರು ಸಿದ್ದರಾಮಯ್ಯ ಬೇರೆದೇನು ಮಾಡಬೇಡಿ, ರಾಜ್ಯಭಾರನ ಮಾಡಿ. 138 ಜನ ಕೊಟ್ಟಿದ್ದೀವಿ, ನಾವು ಓಟ್ ಹಾಕಿಲ್ದೇ ಇರ್ಬೋದು, ಜನದ ಅಭಿಪ್ರಾಯ ಇದೆ, ಅದನ್ನು ಮಾಡ್ಕೊಂಡು ಎಲ್ಲನೂ ಬಂದ್ ಮಾಡ್ಕೊಂಡು ಕೆಲಸ ಮಾಡಿ ದಯವಿಟ್ಟು. ನಾನು ಅವತ್ತೇ ಹೇಳಿದ್ನಲ್ಲ, ನಿಮ್ದು ಯಾವ ನಮಗೆ ಕ್ರೆಡಿಬಿಲಿಟಿನೂ ಬೇಡ, ಹೊಗಳಿಕೆನೂ ಬೇಡ ಕುಂಕುಮದ ರಾಮಯ್ಯನವರೇ, ಹಾಂ ಸಿದ್ದರಾಮಯ್ಯ ಅವರೇ, ನೀವು ಯಾವಾಗ ದೇಶದ್ರೋಹಿ ಸ್ಟೇಟ್ಮೆಂಟ ನನ್ನ ಪ್ರಕಾರ ಅದು ಸಪೋರ್ಟಿವ್ ಆಗಿರಬೇಕು. ಗೊತ್ತಿಲ್ಲ ಅಂದರೆ ನಿಮ್ಮ ತೆಲಂಗಾಣ CM ಕಾಲ್ದಸಿಲ್ ನುಗ್ರಿ ಸಿದ್ದರಾಮಯ್ಯನವರೇ. ಆ ಮನುಷ್ಯ ಹೆಂಗೆ ಡೇರ್ ಡ್ಯಾಂಡ್ ಡೆವಿಲ್ ಆಗಿ ಕೊಟ್ಟ, ಹೊಡ್ದು ಹೊಡ್ದು ಹೊಡೀರಿ, ನುಗ್ಗಿ ನುಗ್ಗಿ ಹೊಡೀರಿ, ಹೆಕ್ಕಿ ಹೆಕ್ಕಿ ಹೊಡೀರಿ ಅಂತ. ನಿನಗೆ ಆ ಗಟ್ಸೆಲ್ಲಿದ್ದದು ನಿನಗೆ ಪಾಪ. ಮಾತೆತ್ತಿದ್ರೆ ಮುಸ್ಲಿಮ್ಸು, ಮಾತೆತ್ತಿದ್ರೆ ಮುಸ್ಲಿಮ್ಸು ಅಫೀಸ್ಮೆಂಟ್. ನಾನು ಮುಸ್ಲಿಮ್ಸ್ನೇನು ದ್ವೇಷ ಮಾಡಲ್ಲ ಅಥವಾ ಇನ್ನೊಂದು ಮಾಡಲ್ಲ. ಭಯೋತ್ಪಾದಕರಲ್ಲಿ ಜಾಸ್ತಿ ಜನ ಮುಸ್ಲಿಮ್ಸು, ಮುಸ್ಲಿಂ ದೇಶದಿಂದ ಭಯೋತ್ಪಾದಕತೆ ಜಾಸ್ತಿ ಇದೆ. ಅದನ್ನು ಮಾಡಿ ಅಂತ ಅಂದರೆ ಯುದ್ಧದ ಅನಿವಾರ್ಯ ಇಲ್ಲ, ಈಗ ಶಾಂತಿಯ ಅಸ್ತ್ರ ಇದು. ನಿಮ್ಮ ಯೋಗ್ಯತೆಗೆ ನೀವೆಲ್ಲ ಒಂದು ರಾಜ್ಯಭಾರ ಮಾಡ್ತೀರಾ. ಸೊ ಫಸ್ಟು ರಾಜ್ಯನ ಆಳಿ, ಆಡೋಕ್ಕಾಗಿಲ್ವಾ ಬಿಡಿ, ಬೇರೆ ಯಾರು ಮಾಡ್ತಾರೆ. ನಿನ್ನದೇನು ಅಂತ CM ಆಗಿ ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ ಸಿದ್ದರಾಮಯ್ಯ ಅವರೇ. ನಮಗೆ ನಿಮ್ಮ ಕ್ರೆಡಿಬಿಲಿಟಿನೂ ಬೇಡ, ನಿಮ್ಮ ಒಂದು ಸಜೆಷನ್ಸು ಬೇಡ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.